ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಆ ದೇವರೊಂದಿಗೆ ನೇರ ಸಂಪರ್ಕ, ಅಂದರೆ ಆ ಬ್ರಹ್ಮಾಂಡ ಯೂನಿವರ್ಸ್ ಏನಿದೆಯೋ ಅದರೊಂದಿಗೆ ನೇರ ಸಂಪರ್ಕ ಯಾವ ರೀತಿ ಸಾಧಿಸಬೇಕು, ಅದನ್ನು ನಮ್ಮ ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯಲ್ಲಿ ನಾವು ಹೇಳ್ಕೊಡ್ತೇವೆ. ಈ ಮೊದಲು ನಾನೊಂದು ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಮಾಡಿದ್ದೆ, ಅದು ತುಳುವಿನಲ್ಲಿ ಮಾಡಿದ್ದೆ. ಯಾಕಂದರೆ ನನಗೆ ನನ್ನ ಮದರ್ ಲ್ಯಾಂಗ್ವೇಜ್ ಅದೇ. ಸೊ ಅದರಲ್ಲೇ ಪ್ರಥಮ ಬಾರಿಗೆ ಮಾಡಬೇಕು ಅಂತ ತುಂಬ ಮನಸ್ಸಿತ್ತು. ಸೊ ಅದರಲ್ಲಿ ಕೂಡ ತುಂಬ ಜನ ಇದ್ದರು, ಕನ್ನಡದವರು ಕೂಡ ಒಂದಿಬ್ಬರಿದ್ದರು. ಈ ಬಾರಿ ಕನ್ನಡದಲ್ಲಿ ಮಾಡಬೇಕು ಅಂತ 21ನೇ ತಾರೀಕಿಗೆ ನಾವು ಆ ತರಗತಿಯನ್ನು ಆನ್ಲೈನಲ್ಲಿ ಮಾಡ್ತೀವಿ, ದೈವರಕ್ಷೆ ಮಂತ್ರಸಿದ್ಧಿ ಅಂತ. ಸೊ ಏನಿದು ದೈವರಕ್ಷೆ ಮಂತ್ರಸಿದ್ಧಿ? ಯಾಕೆ ಮಂತ್ರವನ್ನು ಸಿದ್ಧಿ ಮಾಡಬೇಕು? ನಾವು ಯಾವ ದೇವರನ್ನು ಆರಾಧಿಸಬೇಕು? ನಮ್ಮ ಮನೆಯಲ್ಲಿರ್ತಕ್ಕಂಥ ಆ ದೇವರು, ಆ ದೈವಿ ಶಕ್ತಿಯನ್ನು ಯಾವ ರೀತಿ ಜಾಗೃತಿ ಮಾಡಬೇಕು? ಆ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಆ ಶಕ್ತಿ, ಯಾವುದೊಂದು ಶಕ್ತಿ ಇದೆ ಈ ಪ್ರಪಂಚದಲ್ಲಿ, ಅದು ನೀವು ಯೂನಿವರ್ಸ್ ಅಂತ ಹೇಳಿ ಅಥವಾ ಬ್ರಹ್ಮಾಂಡ ಅಂತ ಹೇಳಿ ಅಥವಾ ದೇವರು ಅಂತ ಹೇಳಿ, ಏನೇ ಹೇಳಿ, ಒಂದು ಶಕ್ತಿ ಜಗತ್ತಿನಲ್ಲಿ ಇದೆ. ಅದು ನೆಗೆಟಿವ್ ಶಕ್ತಿ ಕೂಡ ಇದೆ, ಅದೇ ರೀತಿ ಪಾಸಿಟಿವ್ ಶಕ್ತಿ ಕೂಡ ಇದೆ. ಸೊ ಆ ಪಾಸಿಟಿವ್ ಶಕ್ತಿಯೊಂದಿಗೆ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕತೆಯನ್ನು ತೆಗೆದು ಆ ಪಾಸಿಟಿವ್ ಶಕ್ತಿಯೊಂದಿಗೆ, ಒಂದೇ ಶಕ್ತಿಯೊಂದಿಗೆ ನಾವು ಯಾವ ರೀತಿ ಸಂಪರ್ಕವನ್ನು ಸಾಧಿಸಬೇಕಂದ್ರೆ ಕನೆಕ್ಟ್ ಆಗಬೇಕು, ಇದನ್ನು ನಾವು ಹೇಳ್ಕೊಡ್ತೇವೆ. ನೋಡಿ, ಭಾರತದಲ್ಲಿ ಹಲವಾರು ವಿಚಾರಗಳು, ಹಲವಾರು ಧರ್ಮಗಳು, ಹಲವಾರು ನಂಬಿಕೆಗಳು, ಒಂದಿಷ್ಟು ಆಚಾರ ಪದ್ಧತಿಗಳು ಊರಿಂದೂರಿಗೆ, ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ, ಭಾರತದಿಂದ ಬಿಟ್ಟು ಬೇರೆ ಕಡೆ ಕೂಡ ಅದು ಬದಲಾಗ್ತಾ ಬಂದಿದೆ ಅವರವರ ನಂಬಿಕೆಯಿಂದ. ಸೊ ಹಾಗಾದರೆ ನಾವು ಯಾಕೆ ಪದೇ ಪದೇ ಸೋಲ್ತಾ ಇದ್ದೇವೆ? ನಮಗೆ ಯಾಕೆ ಪದೇ ಪದೇ ಕಷ್ಟಗಳು ಬರ್ತಾ ಇದೆ? ನಾವೆಲ್ಲ ದೇವರನ್ನು ನಂಬ್ತೇವೆ. ಭಾರತದಲ್ಲಿ ಆಲ್ಮೋಸ್ಟ್ ಭಾರತದಲ್ಲಿ ನಂಬುವಷ್ಟು ದೇವರು ಬೇರೆ ಯಾವ ದೇಶದಲ್ಲೂ ನಂಬಲ್ಲ. ನೀವು ಬೇರೆ ದೇಶದಲ್ಲಿ ಹೋದರೆ ಒಂದೇ ದೇವರನ್ನಲ್ಲಿ ನಂಬ್ತಾರೆ, ಅಲ್ಲೊಂದು ಎರಡು ಧರ್ಮಗಳಿರುತ್ತೆ, ಎಲ್ಲರೂ ಒಂದೇ ದೇವರನ್ನ ಆರಾಧನೆ ಮಾಡ್ತಾರೆ. ಅವರಿಗೆ ನಾಗದೇವರಿಲ್ಲ, ಕುಟುಂಬದ ದೈವ ದೇವರುಗಳು ಇಲ್ಲ, ಅವರಿಗೆ ಉತ್ಸವಗಳಿಲ್ಲ ಬೇರೆ, ಅವರಿಗೊಂದು ಲಕ್ಷಾನುಗಟ್ಟಲೆ ದೇವರಿಗೆ ಖರ್ಚು ಮಾಡಬೇಕು ಅಂತಿಲ್ಲ. ಆದರೂ ಅವರು ತುಂಬ ಹ್ಯಾಪಿಯಿಂದ ಇದ್ದಾರೆ, ಅಲ್ಲಿ ತುಂಬ ಖುಷಿಯಿಂದ ಇದ್ದಾರೆ. ಯಾಕೆ ಅವರಿಗೆ ಗ್ರಹ ದೋಷಗಳು ಬರಲ್ಲ? ಯಾಕೆ ಅವರಿಗೆ ಅಂದರೆ ಅವರಿಗೆ ಕಷ್ಟಗಳು ಬರಲ್ಲ. ಸೊ ಎಲ್ಲ ನಂಬತಕ್ಕಂಥ ನಮಗೆ ಯಾಕೆ ಕಷ್ಟಗಳು ಬರ್ತಾ ಇದೆ? ಯಾಕಂದರೆ ಇಲ್ಲಿ ನಮಗೆ ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು, ಯಾವುದು ನಮ್ಮದು, ಯಾವುದು ನಮ್ಮದಲ್ಲ, ಇದೆಲ್ಲ ನಮಗೆ ಗೊತ್ತಿಲ್ಲ. ಸೊ ಇದನ್ನೆಲ್ಲವನ್ನು ತಿಳಿಸ್ತಕ್ಕಂಥದ್ದೇ ದೈವರಕ್ಷೆ ಮಂತ್ರಸಿದ್ಧಿ. ಸೊ ನೋಡಿ, ಯಾವಾಗಲೂ ನಾವು ದೇವರೊಂದಿಗೆ ನೇರ ಸಂಪರ್ಕ ಇರಬೇಕು. ನಮಗೇನೆಂದರೆ ಭಯ, ದೇವರೊಂದಿಗೆ ನೇರ ಸಂಪರ್ಕ ಇರಲಿಕ್ಕೆ ಯಾವತ್ತೂ ಭಯ. ಈ ಮೊದಲು ಕೂಡ ನಾನು ಹೇಳಿದ್ದೆ ವಿಡಿಯೋದಲ್ಲಿ, ದೇವರನ್ನು ಮುಟ್ಟಿದ್ರೆ ಹಂಗಾಗುತ್ತೆ, ದೈವವನ್ನು ಮುಟ್ಟಿದ್ರೆ ಹಿಂಗಾಗುತ್ತೆ, ಸೊ ದೇವರು ಶಾಪ ಕೊಡ್ತಾನೆ, ನಾನು ಕೆಟ್ಟದ್ದು ಮಾಡಿದ್ದೇನೆ, ಈ ಥರ ವಿಚಾರಗಳೇ, ಈ ಥರ ನಕಾರಾತ್ಮಕ ವಿಚಾರಗಳೇ ನಮ್ಮ ಮನಸ್ಸಿನಲ್ಲಿ ತುಂಬಿರೋದ್ರಿಂದ ನಮಗೆ ಅದೇ ಸಿಗುತ್ತೆ. ಯಾಕಂದರೆ ಯದ್ಭಾವಂ ತದ್ಭವತಿ, ನಾವು ಏನನ್ನು ಬಿತ್ತುತ್ತೇವೆ ನೋಡಿ. ಈಗ ನೀವು ರಾಗಿ ಹಾಕಿದರೆ ಹೊಲದಲ್ಲಿ ರಾಗಿನೇ ಆಗುತ್ತೆ, ಭತ್ತ ಆಗಲ್ಲ. ಅದೇ ರೀತಿ ನೀವು ನಿಮ್ಮ ತಲೆಯಲ್ಲಿ ಏನನ್ನು ಕೊಡ್ತೀರಾ ಅದೇ ವಿಚಾರಗಳು ನಿಮಗೆ ಸಿಗುತ್ತೆ. ಆದ್ದರಿಂದ ನಾವು ಪಾಸಿಟಿವ್ ಆಗಿರಬೇಕು. ಸೊ ಯಾವತ್ತೂ ನಾವು ನಮ್ಮ ಶಕ್ತಿ ಏನಿದೆ, ನಮ್ಮ ಮನೆಯಲ್ಲಿರ್ತಕ್ಕಂಥ ಶಕ್ತಿಯೊಂದಿಗೆ ನೇರ ಸಂಪರ್ಕ ಇರಬೇಕು. ಅದಕ್ಕೆ ಒಂದಿಷ್ಟು ಪೂಜೆಗಳನ್ನು ನಾವೇ ಮಾಡಬೇಕು, ಅದರ ತಂತ್ರ ಭಾಗವನ್ನು ನಾವೇ ಮಾಡಬೇಕು. ಸೊ ನಿಮಗೆ ಈ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ನೇರ ಪರಿಚಯ ಇದ್ದರೆ ಎಲ್ಲ ವಿಚಾರಕ್ಕೂ ಸಿದ್ದರಾಮಯ್ಯವರು ಬರ್ತಾರೆ, ನಿಮಗೆಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ, ನಿಮ್ಮ ಕಾಲನ್ನು ತೆಗಿತಾರೆ ಅಂತಿದ್ದರೆ ನಿಮಗೆ ಲೋಕಲ್ MLAಗಳು ಬೇಡ, ಅವರೊಂದಿಗೆ ನೇರ ಸಂಪರ್ಕ ಇರ್ತೀರ. ಸೊ ಇದೇ ಆಗೋದು ನೋಡಿ, ಹೇಗೆ ದೇವರಲ್ಲಿ ನಾವು ನೇರ ಸಂಪರ್ಕ ಹೊಂದೋದು, ಆ ಬ್ರಹ್ಮಾಂಡದೊಂದಿಗೆ ಯಾವ ರೀತಿ ಒಂದು. ಅದನ್ನು ಕೆಲವರು ಜಪದ ಮೂಲಕ ಮಾಡ್ತಾರೆ, ಇನ್ನು ಕೆಲವರು ಧ್ಯಾನದ ಮುಖಾಂತರ ಮಾಡ್ತಾರೆ, ಇನ್ನು ಕೆಲವರು ಭಜನೆಯ ಮೂಲಕ ಮಾಡ್ತಾರೆ, ಮತ್ತು ಕೆಲವರು ಪೂಜೆಯ ಮುಖಾಂತರ, ಪೂಜೆ ಅಂದರೆ ಕೂಡ ಒಂದು ತಂತ್ರ ಮಾಡ್ತಾರೆ. ಸೊ ಆದರೆ ನೇರವಾಗಿ ಕನೆಕ್ಟ್ ಆಗೋದೇನೆಂದರೆ ನಮ್ಮ ಮೈಂಡ್. ದೇವರಂದರೆ ಏನದು? ಸಬ್ ಕಾನ್ಷಿಯಸ್ ಮೈಂಡ್. ತುಂಬ ಸಲ ಹೇಳಿದ್ದೇನೆ ನಾನು, ದೇವರಿಗೆ ಯಾವುದೇ ನಿರ್ದಿಷ್ಟ ರೂಪ ಇಲ್ಲ, ನಿರ್ದಿಷ್ಟ ಆಕಾರಗಳಿಲ್ಲ, ಅದಕ್ಕೆ ನಿರ್ದಿಷ್ಟ ಬಣ್ಣಗಳಿಲ್ಲ, ಯಾವುದೂ ಇಲ್ಲ. ಏನು ಆ ನಮ್ಮ ದಾರ್ಶನಿಕರು, ಮಹಾನ್ ಋಷಿಮುನಿಗಳೆಲ್ಲ ತಪಸ್ಸು ಮಾಡಿದಂಥ ಪುಣ್ಯದ ಫಲ ಏನಿದೆ, ಅವರು ದಾರ್ಶನಿಕರು ಏನವರ ಆ ಅನುಭವದಲ್ಲಿ ಕಂಡರು ಅದನ್ನು ನಮಗೆ ಕೊಟ್ಟರು. ಅದು ಅನುಭವ ಚೆನ್ನಾಗಿತ್ತು ಅವರದ್ದು, ಸರಿಯಾಗಿತ್ತು. ಆ ಅನುಭವದಲ್ಲಿ ಸಿಕ್ಕಿದ್ದೇ ಆ ದೇವರ ವಿಗ್ರಹಗಳು. ಅದಕ್ಕೊಂದಷ್ಟು ವೈಜ್ಞಾನಿಕತೆ ಇದೆ. ಸೊ ಅದನ್ನೆಲ್ಲ ಏನಿದು ಪರಿಕಲ್ಪನೆ ಹೇಗೆ ಮೂಡಿತು, ಸೊ ಆ ದೇವರನ್ನು ನಮ್ಮೊಳಗೆ ಯಾವ ರೀತಿ ನಾವು ತಗೋಬೇಕು, ಇದನ್ನೆಲ್ಲವನ್ನು ನಾವು ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯಲ್ಲಿ ತಿಳಿಸ್ಕೊಡ್ತೇವೆ. ನೋಡಿ, ಒಂದು ಕರೆಂಟ್, ಅದಕ್ಕೆ ನಿರ್ದಿಷ್ಟ ಗುಣ ಇಲ್ಲ, ನೀವು ಏನು ಬೇಕಾದರೂ ಮಾಡ್ಬೋದು. ಒಂದು ಬಲ್ಬ್ಗೆ ಕೊಟ್ಟರೆ ಆ ಬಲ್ಬ್ ಉರಿಯುತ್ತೆ ಕರೆಂಟನ್ನು. ಇನ್ನೊಂದು ಯಾವುದಕ್ಕೂ ಕನೆಕ್ಷನ್ ಮಾಡಿದರೆ, ಗ್ಯಾಸ್ಗೆ ಕನೆಕ್ಷನ್ ಮಾಡಿದರೆ ಗ್ಯಾಸಲ್ಲಿ ಉರಿಯುತ್ತೆ. ಇನ್ಯಾವುದಕ್ಕೂ ACಗೆ ಕನೆಕ್ಷನ್ ಮಾಡಿದ್ರೆ ಅಲ್ಲಿ ಕೂಲಾಗುತ್ತೆ, ಗ್ರೈಂಡರ್ಗೆ ಕನೆಕ್ಷನ್ ಮಾಡಿದರೆ ಸೌಂಡ್ ಬರುತ್ತೆ. ಸೊ ಯಾವುದೇ ಅದಕ್ಕೆ ಒಂದು ನಿರ್ದಿಷ್ಟ ಗುಣ ಇಲ್ಲ, ನಾವು ಏನದಕ್ಕೆ ಕೊಡ್ತೀವ ಅದನ್ನು ಅದು ರಿಟರ್ನ್ ಕೊಡುತ್ತೆ ನಮಗೆ. ಸೊ ಅದೇ ರೀತಿ ಇಲ್ಲಿ ಆ ಬ್ರಹ್ಮಾಂಡ, ದೇವರು, ಯಂತ್ರ, ತಂತ್ರ, ಮಂತ್ರ ಆ ಬ್ರಹ್ಮಾಂಡಕ್ಕೆ ನಾವು ಯಾವ ಶಕ್ತಿಯನ್ನು, ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವ ಶಕ್ತಿಯನ್ನು ಕೊಡ್ತೇವೋ ಅದನ್ನು ಅದು ರಿಟರ್ನ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ನಾವು ಪಾಸಿಟಿವ್ ಶಕ್ತಿಯನ್ನು ಕೊಡ್ತಾ ಬರಬೇಕು. ನೀವು ಯಾವ ಶಕ್ತಿಯನ್ನು ಆರಾಧಿಸ್ತೀರ, ನಿಮ್ಮ ಮನೆಯಲ್ಲಿ ಒಂದು ದೇವರಿದ್ದರೆ ಅಥವಾ ದೈವ ಇದ್ದರೆ ನೀವು ಬೇರೆ ಕಡೆ ಹೋಗಿ ಪೂಜೆ ಮಾಡುವುದು ಅಗತ್ಯವಿಲ್ಲ. ಆ ದೇವರನ್ನೇ ನೀವು ಸ್ಥಿರ ಮಾಡ್ಬೋದು, ಆ ದೇವರನ್ನೇ ನೀವು ಸಿದ್ಧಿ ಮಾಡ್ಬೋದು. ಸಿದ್ಧಿ ಅಂದರೆ ಯಾವ ರೀತಿ ಮಾಡಬೇಕು ಅದನ್ನೆಲ್ಲವನ್ನು ಈ ತರಗತಿಯಲ್ಲಿ ನಾವು ಕಲಿಸ್ತೇವೆ. ಅದು ಕೂಡ 21ನೇ ತಾರೀಕಿದೆ, ಆನ್ಲೈನ್ ಇದೆ. ಮತ್ತು ದೀಕ್ಷೆ ಕೂಡ ಕೊಡ್ತೀವಿ ನಾವು. ನೇರವಾಗಿ ದೀಕ್ಷೆ ಇರುತ್ತೆ, ಆನ್ಲೈನಲ್ಲ. ಆನ್ಲೈನಲ್ಲಿ ಉಪದೇಶ ಮಾತ್ರ. ಆ ವಿಚಾರ ಏನು, ಆ ಯಾವ ಮಂತ್ರವನ್ನು ನಿಮಗೊಂದು ದೀಕ್ಷೆ ಕೊಡ್ತೇವೆ ಅದನ್ನೇ ಮಾಡ್ತಾ ಬಂದಾಗ ನಿಮ್ಮ ಬದುಕಿನಲ್ಲಿ ಚೇಂಜಸ್ 100ಕ್ಕೆ 100 ಬರುತ್ತೆ. ಆದ್ದರಿಂದ ಆ ಬ್ರಹ್ಮಾಂಡದೊಂದಿಗೆ, ಆ ದೇವರೊಂದಿಗೆ ನೇರ ಸಂಪರ್ಕ ಸಾಧಿಸ್ತಕ್ಕಂಥ ಒಂದು ಅದ್ಭುತವಾದ ತರಗತಿ ದೈವರಕ್ಷೆ ಮಂತ್ರಸಿದ್ಧಿ. ಸೊ ಯಾರಿಗೆಲ್ಲ ಅದರಲ್ಲಿ ಇಂಟ್ರೆಸ್ಟ್ ಇದೆ ದಯಮಾಡಿ ಅವರು ಇದರಲ್ಲಿ ಭಾಗವಹಿಸಿ. ಸೊ ಕೆಳಗಿನ ನಂಬರ್ಗೆ ಕರೆ ಮಾಡಿ ರಿಜಿಸ್ಟರ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಸಂಚಿಕೆಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳು, ತುಳುನಾಡಿನ ವಿಚಾರಗಳು, ಕರುನಾಡಿನ ವಿಚಾರಗಳು ಎಲ್ಲವನ್ನು ನಾವು ತಿಳಿಸ್ತಾ ಹೋಗ್ತೇನೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.